ಇತ್ತೀಚೆಗಿನ ದಿನಗಳಲ್ಲಿ ಕಳ್ಳರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇದೆ. ಮಂಜೇಶ್ವರ, ಪಾವೂರು, ಉಪ್ಪಳ ಸೇರಿದಂತೆ ಹಲವು ಪ್ರದೇಶದಲ್ಲಿ ಕಳ್ಳತನ ನಡೀತಾ ಇದೆ. ಕೆಲವು ಕಡೆಗಳಲ್ಲಿ ಸಿಸಿ ಕ್ಯಾಮೆರಾಗಳು ಇದ್ದ ಕಾರಣ ಕಳ್ಳರ ಪತ್ತೆ ಹಚ್ಚಬಹುದು. ಕಳ್ಳತನಕ್ಕೆ ನಾನಾ ರೀತಿ ವಿಧಾನಗಳನ್ನು ಅಳವಡಿಸುತ್ತಿರುವ ಕಳ್ಳರು ದೊಡ್ಡ ದೊಡ್ಡ ನಗರದಲ್ಲಿ ಕಳ್ಳತನಕ್ಕೆ ಉಪಯೋಗಿಸುವ ತಂತ್ರವನ್ನು ಉಪಯೋಗಿಸಿ ಕಳ್ಳತನಕ್ಕೆ ಹೊಂಚು ಹಾಕುತ್ತಿದ್ದ ಭೂಪ ಸಿಕ್ಕಿಬಿದ್ದಿದ್ದಾನೆ. ಅದು ಕೂಡ ಅನ್ಯ ರಾಜ್ಯದಿಂದ ಬಂದವನಾಗಿದ್ದಾನೆ. ಕಾಸರಗೋಡು ತಾಲೂಕಿನ ಕುಂಬಳೆಯ ಪ್ರದೇಶದಲ್ಲಿ ಕಳ್ಳನೊಬ್ಬ ಬುರ್ಕ ಧರಿಸಿ ಕುಂಬಳೆ ಪೇಟೆಯಲ್ಲಿ ತಿರುಗಾಡುವುದನ್ನು ಸ್ಥಳೀಯರು ಕಂಡು ಪತ್ತೆ ಹಚ್ಚಿ ಸಾರ್ವಜನಿಕವಾಗಿ ಬಣ್ಣ ಬಯಲು ಮಾಡಿದ್ದಾರೆ. ಅನ್ಯ ರಾಜ್ಯದಿಂದ ಬರುವ ವಲಸಿಗರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಪ್ರಾಮಾಣಿಕವಾಗಿ ದುಡಿಯಲು ಬಂದ ಅನ್ಯ ರಾಜ್ಯ ಕಾರ್ಮಿಕರಿಗೆ ಇಂಥವರು ಮರೀಚಿಕೆಯಾಗಿದ್ದಾರೆ ಮತ್ತು ಸ್ಥಳೀಯರಿಗೆ ತಮ್ಮ ಜಾಗರೂಕತೆಗಾಗಿ ಪ್ರತಿಯೊಬ್ಬರನ್ನು ಸಂಶಯದಿಂದ ನೋಡಬೇಕಾದ ದುಸ್ಥಿತಿ ಒದಗಿದೆ. ಆದರೂ ಮೈಪೂರ್ತಿ ಕಣ್ಣಾಗಿರುವುದು ಒಳ್ಳೆಯದು.
हाँ, खोलो।
ആണിത്.
पूरा खोलो ना।
मास्क निकल।
मुंह से निकालो बोल। पूरा निकालो।
मास्क निकाल।
നായിന്റെ അവനെ പിടിച്ച് ഓടിച്ച് ഔട്ടണ്ടേ?
മാസ്ക് എടുക്കാനല്ല.
പോലീസിനെ വിളിക്കും, പോലീസിനെ വിളിക്കും. അതിലെല്ലാം ഇടാൻ വേണ്ട, അത്രയല്ലേ നിർത്തട്ടോ. നമുക്ക് പിന്നെ ഓൻ മാറ്റിയിട്ട് പിന്നെ ആണല്ലേ പിന്നെ.
അല്ല, വീഡിയോ ഉണ്ടല്ലോ.
വീഡിയോ ഉണ്ടോ?
വീഡിയോ ഉണ്ടല്ലോ, പേടിയാ നീ.
मास्क निकाल।
मास्क निकल।
मास्क निकालो भैया, मास्क निकाल। दूसरा मत कुछ निकालो।
കൊടുക്കണ്ട് എന്റെ ബട്ടിലെ കൊടു.
मास्क निकाल।
കൈവിറക്കുന്നവന്റെ.
നിക്കൽ മാസ്ക്.
എടുത്ത് കൊടു. അനക്ക് കൂടി വയസ്സാ മാത്രം അനക്ക് തുടങ്ങില്ല, കുത്തം തുടങ്ങില്ല. കൊട്ട് കരിമുക്കിലെ കൊട്ട് അവന്റെ.